Hi friends, welcome to my channel. Seetharama ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸೀತಾ ರಾಮ ಹತ್ತಿರ ಬಂದು ರಾಮ್ ಪೂಜೆ ಮಾಡಬೇಕಾದ್ರೆ ನಾನು ನಿಮ್ಮ ಪಕ್ಕನೇ ಕುತ್ಕೊತೀನಿ ಅಂತ ಹೇಳಿ ಕುತ್ಕೊತಾಳೆ. ಪುರೋಹಿತರೆಲ್ಲ ಸನ್ನೆ ಮಾಡಿ ಏನಿದು ಅಂತ ಕೇಳಿದಾಗ ರಾಮ್ ಏನು ಹೇಳಬೇಡಿ ಅಂತ ಹೇಳಿ ತಿಳಿಸಿದಾಗ ಅವರು ಸುಮ್ಮನೆ ಪೂಜೆ ಮಾಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಜ್ಯೂಸ್ ಕೊಟ್ಟಿಯಾ ಅಂತ ಕೇಳಿದ್ದಕ್ಕೆ ಹ್ಞೂ ಅಂತ ಒಪ್ಕೊತಾರೆ. ಸೀತಾ ಜ್ಯೂಸ್ ಕುಡ್ದಿರೋದ್ರಿಂದ ತಲೆ ಸುತ್ತಿ ಬಿದ್ದಾಗ ರಾಮ್ ಅವಳನ್ನು ಕರೆದುಕೊಂಡು ಹೋಗಿ ಮಲಗಿಸಿ ಮಲಗಿಸು ಅಂತ ಹೇಳಿದಾಗ ಸರಿ ಚಿಕ್ಕಿ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ರಾಮ್ ಅವಳನ್ನು ಮಲಗ್ಸೋಕ್ಕೆ ರೂಮಿಗೆ ಕರ್ಕೊಂಡು ಹೋದಾಗ ಈ ಕಡೆ ಭಾರ್ಗವಿಯವರು ಬಂದಿರೋರ ಹತ್ರ ಜನಗಳ ಹತ್ರ ಎಲ್ಲ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ, ನಮ್ಮ ಸೀತನಿಗೆ ಹುಷಾರಿಲ್ಲ, ಅವಳಿಗೆ ಇನ್ನೂ ಗೊತ್ತಿಲ್ಲ ನನ್ನ ಮಗಳು ಸತ್ತೋಗಿದ್ದಾಳೆ, ಅವ್ರ ಮಗಳು ಸತ್ತೋಗಿದ್ದಾಳೆ ಅಂತ ಹೇಳಿ ಅಂತ ಹೇಳಿದ ತಕ್ಷಣ ಸಿಹಿ ಇಲ್ಲಿ ಗಾಬರಿ ಆಗ್ತಾಳೆ. ಏನು ನಾನು ಸತ್ತೋಗಿದ್ದೀನಾ ಅಂತ ಹೇಳಿ ಅವಳಿಗೆ ಶಾಕ್ ಆಗುತ್ತೆ. ಭಾರ್ಗವಿ ಹೇಗಾದರೂ ಮಾಡಿ ಸೀತನಿಗೆ ಹುಚ್ಚು ಹಿಡಿಸಿ ಅವಳನ್ನು ರಾಮ್ ಜೀವನದಿಂದ ದೂರ ಮಾಡಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಈ ಕಡೆ ಸಿಹಿಗಂತೂ ತುಂಬ ಗೊಂದಲ ಆಗುತ್ತೆ. ಹಾಗಾದರೆ ನಾನು ಬದುಕಿಲ್ವಾ, ಸತ್ತಿದ್ದೀನ, ಅದಕ್ಕೆ ನಾನು ಯಾರೂ ಕಣ್ಣಿಗೂ ಕಾಣಿಸ್ತಾ ಇಲ್ವಾ ಅಂತ ಹೇಳಿ ತುಂಬ ಅಳಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಸೀತನ ಮಲಗಿಸಿದ ತಕ್ಷಣ ಸುಬ್ಬಿ ಯಾಕೆ ಇವ್ರಿಗೆ ಏನಾಯಿತು, ಯಾಕೆ ಇಷ್ಟು ಒದ್ದಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಯೋಚನೆ ಮಾಡುತ್ತಾ ಇರುತ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭಾರ್ಗವಿಯವರು ಸೀತನ ಪರ್ಮನೆಂಟಾಗಿ ಹುಚ್ಚಿ ಮಾಡಬೇಕು ಅಂತ ಹೇಳಿ ನೋಡ್ತಾ ಇರ್ತಾರೆ. ಸಿಹಿನ ಸುಬ್ಬಿ ನೋಡುತ್ತಾಳೆ. ಅವಳ ಸಹಾಯ ಪಡೆದು ಭಾರ್ಗವಿ ಅವರ ಮುಖನ ಎಲ್ಲರ ಮುಂದೆ ಬಯಲು ಆಗತ್ತಾ, ಸೀತಾ ತನ್ನ ಇನ್ನೊಬ್ಬಳ ಮಗಳು, ತನ್ನದೇ ಸ್ವಂತ ಮಗಳು ಅಂತ ಹೇಳಿ ಕಂಡು ಹಿಡಿಯುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಹೊಸದಾಗಿ ಯಾರ್ಯಾರು ಚಾನೆಲನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.